ಮಾತ್ರ ನಮ್ಮ ಅಕ್ಕ ಪಲ್ಲವಿ ಅಕ್ಕ ಬರ್ಲಿ ಚಪ್ಪಾಳೆ.
ಹೌದಾ ಹೌದಾ ಹುಲೆ.
ಬರ್ಲಿ. ನನಗೊಂದ್ ಹಿಂದ್ ಯಾವ್ದಾರ ಒಂದು ಶಕ್ತಿ ಆದಂದ್ರ ನಮ್ ಹೆಣ್ಣುಲಿ ನಮ್ಮ ಅಕ್ಕ ಪಲ್ಲವಿ ಅಕ್ಕ ಬರ್ಲಿ ಚಪ್ಪಾಳೆ ಹುಡ್ರು ನಿಮ್ಮ.
ಏನ?
ಹುಲಿ ಯಾವ್ದಿದ್ರೇನೋ ಬ್ಯಾಟಿಗಾರ ಆಡೋ
ಹಲೋ
ಹಾ,
ಗಟ್ಟೋಳ ಮಾವದನ.
ಮಾತಾಡು. ಅವಾಗ ಏನೇನೋ ಬಾಳ್ ಮಾತಾಡತ್ತಿದ್, ಇವಾಗ ಮಾತಾಡು
ಏಯ್ ನಿಮ್ಮವ್ರ ಒಂದಿರ್ಲಿ ಹತ್ತಿರ್ಲಿ ಹದಿನೈದು ಹುಲಿ ಇರ್ಲಿ ಬ್ಯಾಟಿ ಆಡೋ ಗಟ್ಟಿ ಅದನ ಅಂದ್ಮ್ಯಾಗ ಬೇಕಾದಟ್ಟು ಬರ್ಲಿ ಅವು.
ಮಾತಾಡು.
ಏನು ಅವಿ ಏನಿಲ್ಲ, ನಮ್ಮ ಬೋನಿ ಗಟ್ಟಿದ್ರೆ ಇವ್ರೇನು ಮಾಡೋಕ್ಕಾಗಲ್ಲ.
ಎಲ್ಲ ಟೊಸ್ ಪಟಾಕಿ. ಹ್ಮ್
ಎಲ್ಲೆ ಎಲ್ಲೆ
ಹೌದು.
ಗಾಳ ಹಾಕ್ತೀವಿ ಗಾಳ.
ಯಾರಿಗೆ ಹಾಕ್ತಿ? ನಿಮ್ಮವ್ರ ಗಾಳ ಹಾಕಿ ಹಾಕಿ ಹಳ ಹಿಡಿಸಿರ ಹುಡುಗರ್ನ.
ಇವು ಹಳ್ಳ ಹಿಡ್ದಾರ ನೀವು?
ನೋಡ್ ನೋಡಿ ಹ್ಯಾಗ ತುಂಬಿದ ಬ್ಯಾರಲ್ ಆಗೈತಪ್ಪ.
ಹಾ, ಯಾಕಲೆ ನಮ್ಮ ಅಪ್ಪನ ಮನೆ.
ಏಯ್ ಬಾ ಸಣ್ಣ ನೋಡ್ರಿ ಎಜಿ ದಶಗಂದಿಗಿದ್ದವು.
ಓಯ್ ಅಯ್ಯೋ
ನೀ ಮ್ಯಾಗ ಬರ್ತಲೆ ಶಾನಪ್ ಹಿಂದಕ್ಕೆ ಹೋಗಿದ್ದ ಮತ್ತೆ ಮುಂದಕ್ಕೆ ಬಂದು ಎಳ್ಕೊಂತ ತೊಗೊಂಬಂದಾರ ಅವನ್ನ.
ನೋಡ, ನಮ್ಮ ಅಪ್ಪನ ಮನೆ ಅನ್ಕೂಳ್ ತಿಂದಿನ್ನ, ನೀ ಏನು ಹಾಕಿಲ್ಲ.
ಮತ್ತಿದು ಯಾರದ
ಇದು ಇದು ಒಂದ ನೋಡಿ ನೀ ಕೊಡಿಸಿದ್ದು.
ಅಪ್ಪಿ? ಇದು ನಂದಲ್ಲ, ಇನ್ನೊಬ್ರ ಆಸ್ತಿ ನಂದಂದ್ರ ನಂದಾಗತ್ತನ ಅದು?
ಆ ಇನ್ನೊಬ್ರ ಇನ್ನೊಬ್ರ
ನಂದು ಇಲ್ಲಿ ಕೇಳ, ನಂದು ಏಯ್ ನಂದು ಹೊಲ ಎಟ್ಟ ಇರ್ಲಿ, ನಾನು ಹೊಲ ಗಟ್ಟ ಕಮ್ತ ಮಾಡವನ, ಮಂದಿ ಹೊಲ ಕಾಲಿಡು ಮಗ ಅಲ್ಲ.
ಮೂ ಮೂರು ಎಕರೆ
ಅಯ್ಯೋ
ನಾನೇನು ಪರ್ಸಪ್ ಕಾಕನ್ ಮಾಡಿ ಅನ್ನಿ
ಮೈಲಣ್ಣ
ಎಲ್ಲ ನಾನು ಪರ್ಸಪ್ಪ
ಅವ್ರು ಅವ್ರ ಯಜಮಾನ್ರಿ ಇಲ್ಲಿ ಮಾಳಪ್ಪ ಅದಾರ. ಮಾಳಪ್ಪಣ್ಣಿ ಬೇರೆ ಹೆಸ್ರು ಹೇಳಿ.
ಮಾಳಪ್ಪನ.
ನಿಮ್ಮ ಅಣ್ಣವ.
ಅಯ್ಯೋ ಏನ ಏಯ್ ಮಾಳಪ್ಪನ, ನಿನಗೆ ಬೇರೆ ಯಾವ ಸಿಗ್ಲಿಲ್ಲ ನಮ್ಮ ಬಾವು ಕನ್ಸಕ
ಯವ್ವ ಏನ್ ಕಡಿಮೆ ಅದೀವಿ ಅಕ್ಕ ತಂಗಿ, ಏನ್ ಕಡಿಮೆ?
ಅಂದ್ರ ಈಕಿನ್ ತೊಗೊಂಡ್ರ ತಂಗಿ ಫ್ರೀ ಬಂದಾಳಣ, ಹಂಗಂದ್ರೆ ನಡಿತೈತಿ ನಡಿತೈತಿ ನಡಿತೈತಿ.
ಅಕ್ಕ ನೋಡಕ್ಕ, ಇವಾಗ ಅವಾಗ್ಲಿಂದ ಹಿಂಗ್ ಮಾತಾಡತ್ತ ನೋಡು, ವಿಚಾರ್ಸ್ಕೊ ಒಂಚೂರ.
ಏನ್ ಕಣೆ ಇವಾಗ ಬಂದ
ಅಯ್ಯೋ ಅಯ್ಯೋ ಅವಿ ಮಾಮ ಹೌದು.
ಮಾತಾಡ. ಮಾಮ ಅನ್ನಬೇಡ, ಮಾಮ ಅಂದಂದ ಎರಡು ಎಕರೆ ಹೊಲ ಮಾರಿ ಬಿಜಾಪುರಿಗೆ ಮೆಟ್ಟಾಗ ಹೋಗ್ ಮಾಡ್ರಿ ಈಗ.
ಯಾಕ ಏನ್ ಕೊಡ್ಸಿಲ್ಲವ ನೀವು ಚಿರಾಡೋಷ್ಟಿಲ್ಲ. ಅದ ಒಂದು ಕಾರ್ ಗಾಡಿ, ಅದು ಸೆಕೆಂಡ್ ಹ್ಯಾಂಡ್.
ಅಪ್ಪಿ ಕಾರ ಹಳೇದೈತೆ ಅಂತ ಭಾಳ ಮಾತಾಡ್ಬೇನಿ.
ಹಾಂ
ಪರ್ಸಪ್ ಕಾಕ ಮಾಜಿ ಮನುಷ್ಯ ಇರ್ಬೋದು, ಗಿಡ ಮುಪ್ಪಾಗೈತ ಒಂದು ನೋಡಲ್ಲಿ ಹೇಗದನ, ಇನ್ನೂ ಹುಳಿ ಹಗ ತುಂಬಿ ತುಳುಕಾಕತ್ತೈತಿ.
ಹಾಂ
ಈಗ ಅವ ಏನಂತಾನ ಗೊತ್ತನ?
ಏನು
ಏ ಮೈಲೇರಿ ತಂಗಿ ಬೇಡ್ಲಿ ಅಕ್ಕನ ಇರ್ಲಿ ನನಗಂತ. ನಾವು ಯಾಕೆ ಹೇಳ
ಯಾಕ
ಯಾಕ
ಅವನವನ್ ಆ ಅವ ಅನಸ್ತಾನ ಇಲ್ಲ ಗೊತ್ತಿಲ್ಲಪ್ಪ, ನೀ ಬಿಟ್ರ ಅನ್ಸಾವನ ನೀ ನೀ ಅವನಕಿನ ಬರ್ಗೆಟ್ಟಿನಿ.
ಅಕ್ಕ? ನಾಳೆ ಇನ್ನು ಊಟ ಕೊಡ್ಬೇಡಕ್ಕ, ಬೇಡ ರಾತ್ರಿ.
ನೋಡ್ ಯಾಕ ನಾವೇನ್ ಕಡಿಮೆ ಇದೀವಿ?
ಈಗ ನೀವಿಬ್ರು ಅಕ್ಕ ತಂಗಿಯನ?
ಹೌದು.
ಸ್ವಂತ ಕಾಸ
ಹ್ಮ್ ಹ್ಮ್
ಅಕ್ಕ ತಂಗ್ಯಾರು ಕೂಡ್ಯಾರು ಕಲಾಸ್.
ಹೇ ಮುದ್ಕನ್ಲವ್ವ. ಹೇ
ಎಬಿಸ್ಯಾರ ಊರಾಗ ಬೆದಿ ಹಿಡ್ಕೊಂಡ ಇವ್ರ ಊರ ಒದಿ, ಊರಾಗ ಎಬಿಸ್ಯಾರ ಬೆದಿ. ಅಯ್ಯೋ ಬ್ಯಾಡಪ್ಪ, ಅವ್ರ ಮಾವ ಅದನ ಮಾಳಪ್ಪ ಅಣ್ಣದನಲ್ಲಿ ಯಜಮಾನ, ಮತ್ತ ಅವ ಏನಾರ ಅಂದಿಗಿಂದಾನ
ನೋಡ, ನಾವು ಹೋದ್ಮೇಲೆ ನೀನು ಅಡಿಗೆ ಮಾಡಾಕೋರ್ ಯಾರು? ನಮ್ಗೆ ಯಾಕೆ ಮಾತಾಡಿ?
ಯಾಂಗ್ ಬೇಕೋ ಅಪ್ ಟು ನಿಡಗುಂದಿನಿಂದ ಹಿಡ್ಕೊಂಡು ಬಿಜಾಪುರದ ರೋಡ್ ತುಂಬ ಡಾಬಾ ಅದಾವ, ಎಗ್ರೆಸ್ ತಿಂದು ಜೀವನ ಮಾಡ್ತೀವಿ ನಾವು.
ಹಾ
ಮೂರ ದಿನ ಅದು.
ಅಪ್ಪಿ ಖಾನಾವಳಿ ಮೂರು ದಿನಕ್ಕೆ ಹಾಕಿರ್ಲ ಅವರು, ಹೌದಿಲ್ಲ ಅಣ್ಣ? ಡಾಬಾ ಎಷ್ಟು ದಿನ ಇರ್ತಾವ?
ಅಕ್ಕ ನಾವ್ ಇಲ್ದ ಗತಿ ಇರಂಗಿಲ್ಲ. ಎಷ್ಟು ಮಾತಾಡ್ತಾರ,
ಏಯ್
ಎಷ್ಟು ಮಾತಾಡ್ತೀನಿ ನನ್ನ ಮತ್ತೆ ನಾಡ ಬಿಡ ಕೈ ನನ್ನ.
ಎಷ್ಟು ಮಾತಾಡ್ತಿ? ಹಾ ಅಕ್ಕ ಬ್ಯಾಡ ಅಕ್ಕ, ಬ್ಯಾಡ
ಇಲ್ಲ ಇಲ್ಲ ಗಟ್ಟಿ ಹಿಡ್ಕೋ, ನೀ ಹಿಡ್ದಂಗ್ ಮಾಡಾಕ್ ಬಿಟ್ಟಂಗ್ ಮಾಡ್ತಾಳ.
ಅವು ಏನು ಅನ್ಸ್ತೀವಂತ ಮಾಡಿವ.
ಏಯ್ ನಿಮ್ಮದನ್ನ ಹಿಡ್ಕೊಂಡ್ರೆ ನಂದು ಹಿಡ್ಕೊ ಬರ್ಲಿ ಕೈಯ.
ನೋಡ. ಹಾ
ಕೈ ನಾನು ಕೈ ಅಂದಿನಿ ಅಪ್ಪ, ಇಲ್ಲಿ ನಿಂದು ಕೊಡವಾ ಮಾಲಕದಿ
ಬ್ಯಾಡ ನಿಂದ. ಅಕ್ಕ ಹಿಂಗ ಅಂದಂದ ನಮ್ಮ ಅಕ್ಕ ಸೊರಗ್ಯಾಳ.
ಕೈ.
ಹಾ ಅಕ್ಕ ಅಳ್ಬೇಡಕ್ಕ, ನಾ ಅದೀನಿ ನಾ ಅದೀನಿ ಅಳ್ಬೇಡ.
ಅಯ್ಯೋ ನೋಡು,
ಒಟ್ಟ ಊಟನ ಮಾಡೋದು ಬಿಟ್ಟಿನ ನೀ ಎಷ್ಟು ಅನ್ಸ.
ಹೌದು, ಹಿಂಗ ಅಂದಂದ ಸೊರಗ್ಯಾಳ ನಮ್ಮ ಅಕ್ಕ.
ಹಾ ಸರಿಗಳ ವಿಕ್ಕಿ.
ಹೌದು,
ಅವ ನಮ್ಮ ವಿದ್ಯಾನಂದನ ಹೊಸ ಮನೆ ಮ್ಯಾಗ ಒಂದು ಸಿಂಟ್ಯಾಕ್ಸ್ ಇಟ್ಟಾನ ಎರಡ್ ಸಾವಿರ ಲೀಟರ್. ಆ ನಮೂನೆ ಅದಳಿಕಿ.
ಆ ನಮ್ಮನೆ ಎಲ್ಲ ಮಾಡೆಲ್ ಕ್ವೀನ್ ಇದು.
ಈಕೆ ಮೊದಲು ಸಿಕ್ಕಿದ್ರ ಆ ಸಿಂಟ್ಯಾಕ್ಸ್ ಇಡ್ತಿದ್ದಿಲ್ಲ ನಾವು, ಈಕಿನ ತೊಂದ ಮ್ಯಾಗ ಇಟ್ಬಿಡ್ತಿದ್ವಿ.
ಏ ಯಾಕಲೆ ಓಯ್
ಸಿಂಟ್ಯಾಕ್ಸ್ ನಿನ್ನ ಮ್ಯಾಗ ಇಡ್ತಿದ್ವಿ. ಏ ಇಲ್ಲಿ ಕೇಳಿಲ್ಲ, ಏಯ್ ಅಪ್ಪಿ ಇಲ್ಲಿ ಕೇಳಿಲ್ಲ,
ಓಯ್ ಓಯ್,
ಏ ನಿಮ್ಮವ್ರ ಕಾಯಿ ಅಂದ್ರೆ ಅಗಸಿ ಬಾಕ್ಲನ ದಾಟಲ್ ನೀವು.
ಅವಿ ಬ್ಯಾಡ, ಹುಡುಗರ್ನೆಲ್ಲ ಅವ್ರಂತೆ ಮಾಡ್ಕೊಂಡು ನನ್ನ.
ಯಾಕ
ಅಪ್ಪಿ ಇಲ್ಲೇ ರೊಕ್ಕ ನೋಡಿ ಪಕ್ಷ ಅದನ್ನ ಎಣ್ಣೆ ನೋಡಿ ಗಿಣ್ಣಿ ನೋಡಿ ಬರೋ ಮಂದಿ ಅಲ್ಲಿ, ಇಲ್ಲೇ ದೋಸ್ತಿ ನೋಡಿ ಬರೋ ಮಂದಿ ಇತ್ತಿದ್ ಒಟ್ಟು.
ನಮ್ಮ ಹೆಣ್ಮಕ್ಳು
ಏನ್ ದೋಸ್ತಿ ಏನ್ ಮಾಡೈತಿ ನಿನಗೆ ದೋಸ್ತಿ? ಮೊನ್ನೆ ಹಿಂಗ ಗಾಡಿ ತಗೊಂಡು ಹೋದ್ರ ಬಂದಾರ ಯಾರು?
ಈಗ ನನ್ನ ಬಾಯಿ ಐತಿ ಸುಮಾರು ಮೊದಲ, ಅದಕ್ಕ ವೈರಲ್ ಆಗಿನ ಭಾಳ ಬ್ಯಾಡ.
ರಗಡ ಅಲ್ಲ, ಎಲ್ಲಾರ ಸುಮ್ಮದಿ ರಗಡ ಅಂತ ಕಟ್ಕೊಂಡಿದ್ದೀನಿ ಏನ್ ಹೇಳ.
ಬಾಯ್ಲಿ ಬಾಯ್ಲಿ. ಈಗ ನೀನು ಪರ್ಸಪ್ ಕಾಕ ಲವ್ ಮಾಡಿರಿ ಅಂತ ಅನ್ಕೋ ಅನ್ಕೋ ಅಲ್ಲ, ನಿನ್ನ ದಕ್ಕಡೆ ಅವಯಣ ತಡದಾನ
ಅವಿ ಬಾಯ್ಲೆ ಬಾಯ್ಲೆ ಅನ್ಕೊಲ್ಯಾ?
ಅನ್ಕೋಕ ಅನ್ಕೋಕ ಅನ್ಕೋ.
ಅನ್ಕೋ ಕಾ, ನೀ ಇಲ್ಲಾಂದ್ರೆ ಬಿಡ್ಕಣೆ ಅವಳು ಬರ್ತಾಳೆ.
ಇಲ್ಲ ಇಲ್ಲ, ನಾ ನಾನು ಬಂದ್ಮೇಲೆ
ಈಗ ನೀ ಪರ್ಸಪ್ಪನ್ ಲವ್ ಮಾಡಿ,
ಸುಮ್ಮನೆ.
ಅವ ಸುಮ್ಮ ಅಟ್ಟ ಮಾಳ ಪಿಕ್ಸ್ ಇರ್ತಾನ.
ಏ ಹಂಗಲ್ಲ ಅದು, ಸುಮ್ನೆ ಅನ್ಕೋ, ಸುಮ್ನೆ
ಹಾಂ ಹ್ಞೂ ಮಾಡೀವಿ,
ಮಾ
ಸುಮ್ಮ ಅನ್ಕೋ
ನಾ ಬರೇ ಲವ್ ಮಾಡಿನ ಅಂತ ಹೇಳಿದ್ರೆ ನೀ ಏನ್ ಎಲ್ಲ ಮಾಡಿನ ಅಲ್ಲ.
ಹಾಂ ಲವ್ ಮಾಡೀವಿ.
ಅನ್ಕೊಂಡಿನಿ.
ಯಾರ್ಯಾರ
ಏ ಪರ್ಸಪ್ಪ, ಏ ಬ್ಯಾಡವ,
ಇಲ್ಲಿ ಕುಂತ ನೋಡಿ ಚಸ್ಮಾ ಹಾಕೊಂಡು ಪಟಕದವ ಕಾಕ.
ನೀಗತ್ತ ಇಲ್ಲ ಅವ.
ಏ ಮೊದಲ ಹೊಳಿ ಸಾಲ ಮಂದಿ ಐತದ. ಏ ಕಾಕ ನಿಗುಲ್ಲ ನಿಂಗ, ನೀ ನಿಗುಲ್ಲ ಅಂದ್ರೆ ಹೇಳು, ಹಿಂದ ನಾವ್ ಅದೀವಿ.
ಅದಕ್ಕೆ ಹೇಳ್ಯಾರ ಹಿರಿಯರು, ಅಡವ್ಯಾಗ ಅಡಿಕೆ ಹೊಡಿಬಾರ್ದಂತ, ಮುದುಕಕ್ಕೆ ಮದುವೆ ಮಾಡಬಾರ್ದಂತ.
ಅದಕ್ಕ ಅಡಿಕ್ಯಾಗ ಅಡಿಕೆ ಹೊಡೆದ್ರ ಎಲ್ಲ ಅಡಿಪಾಲ. ನಮ್ಮ ಕಾಕಾಗ ನೀನು ಮದುವೆ ಮಾಡಿದ್ರೆ ಬರೇ ನೀ ಮಂದಿ ಪಾಲ. ಹೆಸರಿಗಟ್ಟ ಕಾ ಪರ್ಸಪ್ಪ ನಿನಗ ಮಾವ.
ಎಷ್ಟು ಅವ ಅವ ನೋಡ ನಿಮ್ಮ ತಮ್ಮ ಎಷ್ಟು ಹುರ್ಪಿಗೆ ಬಂದನ್ಲೇ, ಎಟ್ಟು ಕೈ ಯಾರ ಬಿಡವ.
ಎಲ್ಲಿ ಕೇಳ,
ಅಯ್ಯೋ ಹಾಂ
ಅವ ಏನಂತಾನ ಗೊತ್ತನ? ಯಾನ ನೀವು ಒಟ್ಟರು ಇರ್ಲಿಲ್ಲ ಅಂದ್ರೆ ಒಂದ್ ಕೈ ನೋಡೇ ಬಿಡ್ತಿದ್ನ ಅಂತ ನಾವ.
ಹಾಂ ಹೇಳ.
ಅಪ್ಪಿ ಬ್ಯಾಡ, ನೀ ಈಕಿ ಕೈ ಸಿಕ್ಕರು ಉಪ್ಪಿನಕಾಯಿ ನೆಕ್ಕದೆ ಮಾಡ್ತಾಳ.
ಹಾಂ, ನಾವಿಬ್ರು ಕೂಡಿ ಹೊಂಟಿವಿ, ಟೂರಿಗೆ ಹೊಂಟಿವಿ.
ನೋಡ ನೋಡ ಎಲ್ಲಿ ಟೂರಿಗೆ ಹೋಗಿದ್ದಿಲ್ಲ ನೀವು?
ಹಾಂ,
ಆಲ್ಮಟ್ಟಿ ಗುಡ್ದಾಗ ಹೋಗಿದ್ರಿ ನೀವು.
ಗುಡ್ಡ ಐತೆ ನಾಲ್ಮಟ್ಟಿದು ಐತೆ.
ಯಾಕಿಲ್ಲ ಯಾಕಿಲ್ಲ?
ಇವ್ರು ಎಷ್ಟು ಸಪೋರ್ಟ್ ಕೊಡ್ತಾರೆ ನೋಡ ಅವಾಗ ನಮ್ಮ ಕಡೆ ಆದ್ರೆ.
ಅಯ್ಯ ಅಪ್ಪಿ, ಅವರು ಹೋಗಿ ಬಂದಾರ ಅದಾರ ತಗೋ.
ಹಾಂ, ಹೋಗಿವಿ.
ಯಾರ್ಯಾರ?
ಪರ್ಸಪ್ಪ ಮಾವ ನಾನು
ಪರ್ಸಪ್ಪ ಮಾವ ನೀವು ಗುಡ್ಡಕ್ಕೆ ಹೋಗಿರಿ, ಏನೇನ್ ಮಾಡಿದ್ರಿ?
ಹೋಗಿ ಏನು ಮಾಡಿದ್ವಿ ಅಲ್ಲಿ?
ಅಕ್ಕ ಜಾತ್ರೆಗ ಸುಮ್ ತಿರ್ಗಾಡಿವಲ್ಲ
ಏಯ್ ಆ ಗುಡ್ಡಕ್ಕಂದ್ರೆ ಈಗ ಜಾತ್ರೆ ಅಂತ. ಅಯ್ಯೋ, ಆ ಈಕ ಯಾರನ್ನ ಕರ್ಕೊಂಡು ಹೋಗ್ಯಾಳ ಏನ?
ಆಯ್, ನಮ್ಮ ತಂಗಿ ಹಂಗಿಲ್ಲ,
ಮತ್ತೆ ಈಕೇನಾಗ್ಬೇಕು?
ಸಣ್ಣ ತಂಗಿ.
ಈಕೆ
ಆಕಿ ಎಲ್ಲರ್ಕಿಂತ ಲಾಸ್ಟ್ ತಂಗಿ.
ಲಾಸ್ಟ್ ತಂಗಿ ಫುಲ್ ಸೈಲೆಂಟ್ ಲೆಕ್ಕ.
ಆಗಿನ್ನ ಕೊಟ್ಟಿಲ್ಲ ನಾವು.
ಓ ಅಂದ್ರೆ ಕೊಟ್ರೆ ಚಾರ್ಜ್ ಆಗತ್ತನ?
ಅವಿ ಮಾಮ ಆಶಾಡ್ತಾನ ಸೊಸಿ.
ಅಯ್ಯೋ ಮಾಮ ಅನ್ಬೇಡ ನೀ, ಎಲ್ಲರಿಗೆ ಮಾವ ಅಂದಂದು ಹೊತ್ತಾಳ ಮಾಡಿ ನಿನ್ನ ಹಿರದವಳ.
ಯಾಕೆ? ಹಾ, ಹೇಳ ಮುಂದೆ. ಇಬ್ರು ಕೂಡ ಹೊಂಟಿವಿ.
ಇಬ್ರು ಕೂಡಿ ಗುಡ್ಡಕ್ಕೆ ಹೋಗಿರ್ತೀರಿ, ಕೆಲಸ ಮುಗಿಸ್ಕೊಂತೀರಿ, ಹೊಳ್ಳಿ ಬೈಕ್ ಕಿಕ್ ಹಾಕ್ತೀರಿ, ಬೈಕ್ ಚಲೋ ಆಗೋದಿಲ್ಲ.
ಹೋಗಿ ಕೆಲ್ ಊಟ ಮಾಡಿ ಊಟ
ಅಪ್ಪಿ ಏಯ್ ತಡಿ, ಯಾ ಕೆಲಸ ಅಂತ ಕೇಳ್ತಾನ ನೀ ಎಚ್ ಡಿ ನೋಡ್ತಿ
ಯಪ್ಪ.
ಹಲ್ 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 ಹಲ್.
ಅಂತಮ್ಮ? ನಾನು ಯಾಕೆ ಸಿಗುತ್ತರು ಸುಮ್ಮನೆ ಇವ್ರು ಮುಂಜಾನೆ ವೈರಲ್ ಮಾಡ್ತಾರ.
ಅಕ್ಕ ಅದು ಅಕ್ಕ ಆ, ನಿಂದ್ರಿಸ್ಕೆ ನೀನ್ ಊಟ ಮಾಡಿದ್ವಿ ಅಲ್ಲ,
ಹಾ, ಹೇಳ. ಹೋಗಿವಿ.
ನೀವು ಏಯ್ ನೀ ಸುಮ್ ಕುಂದಿರ್ತೆ ಮಾರಿ ಹೊಡ್ಲೆ.
ಆ, ಎಲ್ಲ ಊಟ ಮಾಡಿದ್ವಿ ಅಕ್ಕ ನಾವು.
ಇಲ್ಲ, ಎಗ್ ರೈಸು ಕಬಾಬು ಕಟ್ಕೊಂಡು ಹೋಗಿದ್ಯಾ?
ಹಾ ಏನಾರ ಯಾಕೆ ಹೂ ಸಗಣಿ ತಿನ್ನೋಲ್ರಕ್ಕ? ಇಬ್ರು ಕೂಡಿ ಲವ್ ಮಾಡಿರ್ತೀರಿ, ಗುಡ್ಡಕ್ಕೆ ಹೋಗಿರ್ತೀರಿ, ಈಗ ಹೊಳ್ಳಿ ಮನೆಗೆ ಬರ್ಬೇಕಂದ್ರೆ ಪೆಟ್ರೋಲ್ ಖಾಲಿ ಆಗಿರುತ್ತ.
ಮಾಡಿ ಖಾಲಿ ಆತು. ನಾ ನಮ್ಮ ಗೆಳತಿಗೆ ಫೋನ್ ಹಚ್ತೀನಿ, ಏ, ದೂರದೀನಿ ದೋಸ್ತ.
ಏನಂದ್ ನಿಮ್ಗೆ ಗೆಳತಿ? ಹ್ಞೂ ಹೋಗ್ಲಿ ಬಿಡ, ನಿಮ್ಮ ಕಾಕಾಗ ಫೋನ್ ಹಚ್ತಿ, ಹಚ್ಚಿದ್ರೆ ಬರ್ತಾನ ನಾವು.
ಹಚ್ಚಿದ್ಯಾ? ಹಾವು ಬರಲ್ಲ ಅಂದ.
ಯಾಕೆ ಬರ್ಲಿ ಹೇಳ?
ಏ, ದೂರ ಅದ.
ಮೊದಲ ಹೋಗು ದೋ ನಂಬರ್ ಯಾವಾರಕ್ಕೆ ಹೋಗಿರಿ ನೀವು, ಹೌದಿಲ್ಲ?
ಹಾಂ
ಆ ಟೈಮ್ನಾಗ ಯಾರೂ ಬರಲ್ರಿ ಅಣ್ಣ.
ಹಾಂ,
ಪರ್ಸಪ್ ಕಾಕ ಒಬ್ಬ ಕಲ್ಲಪ್ಪ ಕಾಕ ನಾವು ತನ್ನ ದೋಸ್ತ ಫೋನ್ ಹಚ್ತಾನ, ಲೇ ದೋಸ್ತ ಹಿಂಗ ನಮ್ಮ ಹುಡುಗಿ ಕರ್ಕೊಂಬಂದಿದ್ದೆ, ಎಣ್ಣೆ ಖಾಲಿ ಆಗೈತೆ ಅಂದ್ರೆ ಅವ್ನು ಎದ್ನೋ ಬಿದ್ನೋ ಅಂತ ರೊಕ್ಕ ಇಲ್ಲ ಅಂದ್ರು ಇನ್ನೊಬ್ಬ ಕೂಡ ಸಾಲ ಮಾಡಿ ಪೆಟ್ರೋಲ್ ತೊಗೊಂಬಂದು ಕರ್ಕೊಂಡು ಹೋಕಾರ. ಅದು ದೋಸ್ತಿ ಅಂದ್ರ.
ಎಷ್ಟು ಅನುಭೋಗ ಐತಿ ನೋಡ ಅವ್ರಿಗೆ, ಎಷ್ಟು ಅನುಭೋಗ ಐತಿ ನೋಡು.
ಅಪ್ಪಿ ನಿನಗೊಂದು ಮಾತು ಹೇಳ್ತೀನಿ, ಕ್ಲಿಯರ್ ಆಗಿ ಕೇಳಿಬಿಡ ನೀ.
ಹೇಳ್ಬಿಡು.
ನನ್ನ ಲವ್ ಸಕ್ಸಸ್ ಆಗತ್ತ ಇಲ್ಲ ನನಗೆ ಗೊತ್ತಿಲ್ಲ ತಂಗಿ.
ಗೊತ್ತಿಲ್ಲ.
ನನ್ನ ದೋಸ್ತನ ಲವ್ ಸಕ್ಸಸ್ ಆಕತ್ತಂದ್ರ ನಾ ಅವನಿಕಿನ ಮೊದಲ ನಾನು ನಿಧಿಗಿಡಕ್ಕೆ ರೆಡಿ ಇರ್ತೀನಿ. ಹೆಂಗಂತ ಕೇಳ, ಮುಂಜಾನೆ ನಾಲ್ಕಕ್ಕೆ ಹೇಳ್ತೀನಿ, ಎದ್ದು ರೋಡಿಗೆ ಬಂದು ನಿಂದಿರ್ತೀನಿ.
ಹೆಂಗ? ಹಾಂ,
ಲೇ ದೋಸ್ತ ಎಲ್ಲಿದ್ದೀನಿ, ನಿಡಗುಂದಿ ಬಸ್ ಬರೋ ಟೈಮ್ ಹತ್ತು ಪಟ್ನ ಬಾ ಕ್ರಾಸಿಗೆ ಬಂದು ನಿಂತೀನಿ ನಾನು.
ಹಿಂಗೆ ಮಾಡಿ ಮಾಡಿ ಒಬ್ಬ ಒಬ್ಬಾಕಿ ಕಳಿಸಿರೋ ಮೆಸೇಜ್ ನಾಲ್ಕು ನಾಲ್ಕು ಮಂದಿಗೆ ಫಾರ್ವರ್ಡ್ ಮಾಡ್ತೀರಿ.
ಅಪ್ಪಿ ನಿನ್ನ ಫೋನ್ ಯಾವ್ದೈತಿ?
ಹೌದು,
ನಂದು ಒನ್ ಪ್ಲಸ್
ಒನ್ ಪ್ಲಸ್
ಅದ್ರಾಗ ಸಿಮ್ ಎನ್ಸದವು?
ಎರಡು.
ನೀನ ಎರಡೆರಡು ಮೇಂಟೈನ್ ಮಾಡ್ತಿ ಅಂದ್ರೆ ನಾನು ನಾಲ್ಕು ಮೇಂಟೈನ್ ಮಾಡಿದ್ರೆ ತಪ್ಪೇನಾಯ್ತು? Thank you.
ನೋಡ್ರಿ, ಕೇಳ್ರಿ, ಈ ಒಳಗ ಹಿಂಗೆಲ್ಲ ಮಾಡ್ತಾರ ಕೇಳ್ರಿ ನಮ್ಮ ಹೆಣ್ಮಕ್ಳು.
ಓಕೆ, ಒಳ್ಳೆ.
Okay, thank you.